ದೆಹಲಿ, ಮುಂಬೈ, ಚೆನ್ನೈ ಮತ್ತು ಬೆಂಗಳೂರಿನಂತಹ ನಗರಗಳಲ್ಲಿ ಪ್ರವಾಹ ಪರಿಸ್ಥಿತಿ ತೀವ್ರವಾಗಿ ಏರಿಕೆಯಾಗುತ್ತಿರುವುದು ಯಾಕೆ? ಪಾಟ್ನಾ, ನಾಸಿಕ್ ಮತ್ತು ಗುವಾಹಟಿಯಂತಹ ಸಣ್ಣ ನಗರಗಳು ಸಹ ಆಗಾಗ್ಗೆ ಪ್ರವಾಹಕ್ಕೆ ಒಳಗಾಗುತ್ತಿರುವುದು ಏತಕ್ಕೆ? ನಗರ ಪ್ರವಾಹಕ್ಕೆ ಮಳೆಯೊಂದೇ ಕಾರಣವೇ? ವಿವರವಾಗಿ ತಿಳಿಯೋಣ ಬನ್ನಿ. ಈ ವಾರ ಸುರಿದ ಮುಂಗಾರು ಪೂರ್ವ ಮಳೆಗೆ ದೇಶದ IT ರಾಜಧಾನಿ ಬೆಂಗಳೂರಿನ ಹಲವು ಸ್ಥಳಗಳು ಜಲಾವೃತಗೊಂಡವು. ಅದೇ ರೀತಿ ದೆಹಲಿ, ಮುಂಬೈ ಮುಂತಾದ ಮಹಾನಗರಗಳು ಕೂಡ ಮೇ ತಿಂಗಳ ಮಳೆಗೆ ಪ್ರವಾಹ ಪರಿಸ್ಥಿತಿ ಎದುರಿಸುತ್ತಿವೆ. ಈ ಅನಾಹುತಗಳಿಗೆ ಮುಖ್ಯ ಮತ್ತು ತಕ್ಷಣದ ಕಾರಣವಾಗಿ ನಮಗೆ ಕಾಣುವುದು ಸಹಜವಾಗಿ ನಿರಂತರ ಮಳೆ. ಇದು ಒಂದು ನೈಸರ್ಗಿಕ ಅಂಶ. ಆದರೆ ಈ ರೀತಿ ನಗರಗಳಲ್ಲಿ ಭಾರೀ ಮಳೆಯನ್ನು ನಿಜವಾಗಿಯೂ ಅಪಾಯಕಾರಿಯನ್ನಾಗಿ ಪರಿವರ್ತಿಸುವುದು ನಗರಗಳ ಅವ್ಯವಸ್ಥೆ ಮತ್ತು ಮಾನವ ಪ್ರೇರಿತ ಅಂಶಗಳು. ಹಾಗೇನೆ ನೈಸರ್ಗಿಕ ಅಂಶವಾದ ಹವಾಮಾನ ಬದಲಾವಣೆಯಿಂದಾಗಿ ಕೂಡ ಮಳೆ ಹೆಚ್ಚು ಅನಿಯಮಿತವಾಗಿದೆ. ಇದು ಕೂಡ ಹೆಚ್ಚಾಗಿ ಮಾನವ ಚಟುವಟಿಕೆಗಳ ಪರಿಣಾಮವೇ ಆಗಿದ್ದು, ಅನಿಯಂತ್ರಿತ ಹೊರಸೂಸುವಿಕೆ, ಕಳಪೆ ನಗರ ಯೋಜನೆ ಮತ್ತು ಇತರ ಅಂಶಗಳಿಂದ ಉಂಟಾಗುತ್ತದೆ. ಅರಾವಳಿ ಬೆಟ್ಟಗಳು ಪಶ್ಚಿಮದಿಂದ ಪೂರ್ವಕ್ಕೆ ಯಮುನಾ ನದಿಯ ಕಡೆಗೆ ಹರಿಯುವ ನೈಸರ್ಗಿಕ ಇಳಿಜಾರನ್ನು ಸೃಷ್ಟಿಸುವ ದೆಹಲಿಯಂತಹ ನಗರವು ಪ್ರವಾಹವನ್ನು ಅನುಭವಿಸಲು ಕಾರಣವೇನು? ವಿಶಾಲವಾದ ಅರೇಬಿಯನ್ ಸಮುದ್ರ, ನಾಲ್ಕು ನದಿಗಳು ಮತ್ತು ಹಲವಾರು ತೊರೆಗಳಿಂದ ಸುತ್ತುವರಿದಿದ್ದರೂ ಮುಂಬೈ ಕೂಡ ಇದೇ ರೀತಿಯ ನಗರ ಪ್ರವಾಹ ಸವಾಲುಗಳನ್ನು ಎದುರಿಸಲು ಕಾರಣವೇನು? ಘಟ್ಟ ಪ್ರದೇಶವಾಗಿರುವ ಬೆಂಗಳೂರು ನಗರವೂ ಕೂಡ ಯಾಕೆ ಪ್ರವಾಹ ಪರಿಸ್ಥಿತಿ ಎದುರಿಸ್ತಾ ಇದೆ? ಭಾರತದ ನಾಲ್ಕು ಮಹಾನಗರಗಳಾದ ದೆಹಲಿ, ಮುಂಬೈ, ಬೆಂಗಳೂರು ಮತ್ತು ಚೆನ್ನೈಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಇಂತಹ ದುರ್ಬಲತೆಗಳನ್ನು ಸೃಷ್ಟಿಸಲು ವಿಭಿನ್ನ ಅಂಶಗಳು ಹೇಗೆ ಕಾರಣವಾಗುತ್ತವೆ ಎಂಬುದನ್ನು ಕಂಡುಕೊಳ್ಳಬಹುದು. ಮೊದಲನೆಯದಾಗಿ ನಾವು ನಗರ ಪ್ರವಾಹ ಅಂದ್ರೆ ಏನು ಅಂತ ನೋಡೋಣ. ನಗರಗಳು ಮತ್ತು ಪಟ್ಟಣಗಳ ಒಳಚರಂಡಿ ಸಾಮರ್ಥ್ಯವನ್ನು ಭಾರೀ ಮಳೆಯು ಅತಿಕ್ರಮಿಸಿದಾಗ ನಗರ ಪ್ರವಾಹ ಉಂಟಾಗುತ್ತದೆ. ಕಾರಣಗಳು: ದೋಷಪೂರಿತ ನಗರೀಕರಣ, ಮೇಲ್ಮೈಗಳ ಕಾಂಕ್ರೀಟೀಕರಣ, ಸ್ಥಳಾಕೃತಿ ಅಂದ್ರೆ ಟೋಪೋಗ್ರಫಿಯನ್ನು ಧಿಕ್ಕರಿಸುವ ಕಳಪೆ ಯೋಜನೆಗಳು. ಸಾಮಾನ್ಯ ಪ್ರವಾಹಕ್ಕಿಂತ ನಗರ ಪ್ರವಾಹ ಹೇಗೆ ಭಿನ್ನ? ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಪ್ರಕಾರ ಸಾಮಾನ್ಯವಾಗಿ ನದಿ ಉಕ್ಕಿ ಹರಿಯುವುದರಿಂದ ದೀರ್ಘಾವಧಿಯಲ್ಲಿ ಉಂಟಾಗುವ ಗ್ರಾಮೀಣ ಪ್ರವಾಹಗಳಿಗಿಂತ ಭಿನ್ನವಾಗಿ ನಗರ ಪ್ರವಾಹಗಳು ಹಠಾತ್ ಮತ್ತು ಸ್ಥಳೀಯವಾಗಿರುತ್ತವೆ. ಸಾಮಾನ್ಯ ಪ್ರವಾಹಕ್ಕೆ ಹೋಲಿಸಿದರೆ ಈ ಪ್ರವಾಹವು ಒಂದು ಪಾಯಿಂಟ್ ಎಂಟರಿಂದ ಎಂಟು ಪಟ್ಟು ವೇಗವಾಗಿ ಏರಬಹುದು ಮತ್ತು ನೀರಿನ ಪ್ರಮಾಣವು ಆರು ಪಟ್ಟು ಹೆಚ್ಚಾಗಬಹುದು. ಸಾಮಾನ್ಯ ಪ್ರವಾಹಗಳು ಬೃಹತ್ ಪ್ರಮಾಣದಲ್ಲಿ ಇದ್ದರೂ ಕೂಡ ಅವು ಊಹಿಸಬಹುದಾದ ಮಾದರಿಗಳನ್ನು ಅನುಸರಿಸುತ್ತವೆ. ಆದರೆ ನಗರ ಪ್ರವಾಹಗಳು ಅನಿರೀಕ್ಷಿತವಾಗಿ ಅಪ್ಪಳಿಸುತ್ತವೆ, ಆಗಾಗ್ಗೆ ಕೆಲವೇ ಗಂಟೆಗಳಲ್ಲಿ ನಗರಗಳನ್ನು ಆವರಿಸಿಕೊಳ್ಳುತ್ತವೆ.
ದೆಹಲಿ ಸಣ್ಣ ಮಳೆಗೆ ಯಾಕೆ ಪ್ರವಾಹಕ್ಕೆ ಸಿಲುಕುತ್ತಿದೆ? ಮಳೆಗಾಲ ಇರಲಿ ಇಲ್ಲದಿರಲಿ ದೆಹಲಿಯ ನಗರ ಪ್ರದೇಶಗಳಲ್ಲಿ ಪ್ರವಾಹವು ಪದೇ ಪದೇ ಕಾಣಿಸಿಕೊಳ್ಳುವ ದುಸ್ವಪ್ನವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈಯಲ್ಲಿ ನವದೆಹಲಿಯ ಓಲ್ಡ್ ರಾಜೇಂದರ್ ನಗರದಲ್ಲಿ ಸಂಭವಿಸಿದ ಭಾರೀ ಪ್ರವಾಹವು ಮೂವರು ಯುಪಿಎಸ್ಸಿ ಆಕಾಂಕ್ಷಿಗಳ ಪ್ರಾಣವನ್ನು ಬಲಿ ತೆಗೆದುಕೊಂಡಿತು. ಇದು ಕೂಡ ಒಂದು ಹಠಾತ್ ನಗರ ಪ್ರವಾಹದ ಉದಾಹರಣೆಯಾಗಿದೆ. ದೆಹಲಿಯ ನಗರ ಪ್ರವಾಹಕ್ಕೆ ಕಾರಣಗಳು: ಅನಿಯಂತ್ರಿತ ನಗರೀಕರಣ, ಪ್ರವಾಹ ಪ್ರದೇಶಗಳ ಮೇಲಿನ ಅತಿಕ್ರಮಣಗಳು, ಮುಚ್ಚಿ ಹೋಗಿರುವ ಚರಂಡಿಗಳು. ಹಾಗೇನೆ ದೆಹಲಿಯ ಎರಡು ಸಾವಿರದ ಅರವತ್ನಾಲ್ಕು ಕಿಲೋಮೀಟರ್ ಉದ್ದದ ಮಳೆ ನೀರು ಚರಂಡಿ ಜಾಲವು ಹಳೆಯದಾಗಿದ್ದು ಆಗಾಗ್ಗೆ ಹೂಳು ಮತ್ತು ಕಸದಿಂದ ತುಂಬಿರುತ್ತದೆ. ಇದು ಭಾರೀ ಮಳೆಯನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ದೆಹಲಿಯು ಇನ್ನೂ ಸಾವಿರದ ಒಂಬೈನೂರ ಎಪ್ಪತ್ತಾರರ ಒಳಚರಂಡಿ ಮಾಸ್ಟರ್ ಪ್ಲಾನ್ ಅನ್ನು ಅವಲಂಬಿಸಿದೆ. ಆಗ ಅದರ ಜನಸಂಖ್ಯೆ ಕೇವಲ ಅರವತ್ತು ಲಕ್ಷವಾಗಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ಪಾಯಿಂಟ್ ಆರು ಕೋಟಿ ಆಯಿತು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಅಂದಾಜು ಮೂರು ಪಾಯಿಂಟ್ ಎಂಟು ಕೋಟಿ ಜನಸಂಖ್ಯೆಗೆ ತಲುಪುತ್ತಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ದೆಹಲಿ ಸರ್ಕಾರಕ್ಕಾಗಿ ಐಐಟಿ ದೆಹಲಿ ಸಿದ್ಧಪಡಿಸಿದ ಹೊಸ ಯೋಜನೆಯನ್ನು ಸಾಮಾನ್ಯ ಎಂದು ತಿರಸ್ಕರಿಸಲಾಯಿತು. ಅದೇ ಸಮಯದಲ್ಲಿ ನಗರೀಕರಣವು ಮೇಲ್ಮೈಗಳನ್ನು ಕಾಂಕ್ರೀಟ್ನಿಂದ ಮುಚ್ಚಿದೆ. ಇದು ಮೇಲ್ಮೈ ಹರಿವನ್ನು ಹೆಚ್ಚಿಸುತ್ತದೆ ಮತ್ತು ಅಂತರ್ಜಲ ಮರುಪೂರಣ ಹಾಗೂ ನೈಸರ್ಗಿಕ ಇಂಗುವಿಕೆಯನ್ನು ಕಡಿಮೆ ಮಾಡುತ್ತದೆ. ಹಲವು ಜಲಮೂಲಗಳೇ ಮಾಯ. ದೆಹಲಿಯ ಜೌಗು ಪ್ರದೇಶ ಪ್ರಾಧಿಕಾರವು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಗೆ ಮಾಹಿತಿ ನೀಡಿ ಗುರುತಿಸಲಾದ ಮುನ್ನೂರ ಇಪ್ಪತ್ತೆರಡು ಜಲಮೂಲಗಳಲ್ಲಿ ನಲವತ್ಮೂರು ಮಾತ್ರ ಈಗ ಕಂಡುಬರುತ್ತಿವೆ ಎಂದು ತಿಳಿಸಿದೆ. ಅದೇ ರೀತಿ ದೆಹಲಿಯ ಕಂದಾಯ ದಾಖಲೆಗಳಲ್ಲಿ ಪಟ್ಟಿ ಮಾಡಲಾದ ಒಂದು ಸಾವಿರದ ನಲವತ್ತೈದು ಜಲಮೂಲಗಳಲ್ಲಿ ಕ್ಷೇತ್ರ ಪರಿಶೀಲನೆಯ ಸಮಯದಲ್ಲಿ ಕೇವಲ ಆರುನೂರ ಮೂವತ್ತೊಂದು ಮಾತ್ರ ಕಂಡುಬಂದಿವೆ ಎಂದು ಮಾರ್ಚ್ನಲ್ಲಿ ವರದಿ ಮಾಡಲಾಗಿತ್ತು. ಮುಂಬೈ ನದಿಗಳು ಮತ್ತು ತೊರೆಗಳು ಪ್ರವಾಹಕ್ಕೆ ಹೇಗೆ ಕಾರಣವಾಗುತ್ತಿವೆ? ಮುಂಬೈಯು ಅರೇಬಿಯನ್ ಸಮುದ್ರದ ದಡದಲ್ಲಿದೆ ಮತ್ತು ಮಿಥಿ, ದಹಿಸರ್, ಓಶಿವಾರ ಮತ್ತು ಪೊಯ್ಸರ್ನಂತಹ ಹಲವಾರು ನದಿಗಳು ಮತ್ತು ಮಲಾಡ್, ಮಾಹಿಮ್, ಮಹುಲ್ ಮತ್ತು ಥಾಣೆಯಂತಹ ತೊರೆಗಳನ್ನು ಒಳಗೊಂಡಿದೆ. ವಿಪರ್ಯಾಸವೆಂದರೆ ಈ ಜಲಮೂಲಗಳೇ ಹೆಚ್ಚಾಗಿ ನಗರದ ಪ್ರವಾಹಕ್ಕೆ ಕಾರಣವಾಗುತ್ತಿವೆ. ಪ್ರಸ್ತುತ ಅಭಿವೃದ್ಧಿ ಹೇಗಿದೆ ಎಂದರೆ ಮುಂಬೈ ಮೂಲಕ ಹರಿಯುವ ನದಿಗಳ ಹಾದಿಯಲ್ಲಿ ಹೆಚ್ಚಿನ ಸ್ಥಳಗಳಲ್ಲಿ ನದಿಯ ಸರಾಸರಿ ಅಗಲ ಕೇವಲ ಹತ್ತು ಮೀಟರ್ ಮಾತ್ರ. ಹಲವು ಪ್ರದೇಶಗಳಲ್ಲಿ ವಾಣಿಜ್ಯ ಅಭಿವೃದ್ಧಿಯ ಒತ್ತಡದಿಂದಾಗಿ ಒತ್ತುವರಿ ಹೆಚ್ಚಿನ ತೀವ್ರತೆಯೊಂದಿಗೆ ಮುಂದುವರೆದಿದೆ. ತ್ವರಿತ ಮತ್ತು ವ್ಯಾಪಕವಾದ ನಗರೀಕರಣದಿಂದ ಪ್ರಮುಖ ನೈಸರ್ಗಿಕ ಸ್ಪಂಜುಗಳಂತಿರುವ ಜೌಗು ಪ್ರದೇಶಗಳು ಮತ್ತು ಮ್ಯಾಂಗ್ರೋವ್ಗಳೆಲ್ಲ ಕಾಂಕ್ರೀಟ್ಗಳಾಗಿ ಮಾರ್ಪಟ್ಟಿವೆ. ದೆಹಲಿಯಂತೆಯೇ ಸಾವಿರದ ಎಂಟುನೂರ ಅರವತ್ತರ ದಶಕದ ಮುಂಬೈನ ಒಳಚರಂಡಿ ವ್ಯವಸ್ಥೆಯು ಕಡಿಮೆ ಜನಸಂಖ್ಯೆಗಾಗಿ ವಿನ್ಯಾಸಗೊಳಿಸಲ್ಪಟ್ಟಿದೆ. ಇಂದು ಅದು ತೀವ್ರವಾದ ಮಾನ್ಸೂನ್ ಮಳೆಯ ನಡುವೆ ಇಂದಿನ ಇಪ್ಪತ್ತು ದಶಲಕ್ಷಕ್ಕೂ ಹೆಚ್ಚು ನಿವಾಸಿಗಳೊಂದಿಗೆ ಹೋರಾಡುತ್ತಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ International Journal for Scientific Research and ಡೆವಲಪ್ಮೆಂಟ್ನಲ್ಲಿ ಪ್ರಕಟವಾದ ವರದಿಯ ಪ್ರಕಾರ ಮುಂಬೈನ ಎರಡು ಸಾವಿರ ಕಿಲೋಮೀಟರ್ಗಳಿಗೂ ಹೆಚ್ಚು ಉದ್ದದ ಮಳೆ ನೀರು ಹರಿಯುವ ವ್ಯವಸ್ಥೆಯಲ್ಲಿ ಹಲವಾರು ಪ್ರಮುಖ ದೋಷಗಳು ಕಂಡುಬಂದಿವೆ. ಇವು ಭಾರೀ ಮಳೆಯ ಸಮಯದಲ್ಲಿ ನೀರು ನಿಲ್ಲಲು ಕಾರಣವಾಗುತ್ತವೆ. ನೀರಿನ ಹರಿವಿಗೆ ಅಡ್ಡಿಯಾಗುವ ಹಲವಾರು ಸಮತಟ್ಟಾದ ಇಳಿಜಾರುಗಳು, ಅಸಮರ್ಪಕ ಸಾಮರ್ಥ್ಯದ ಚರಂಡಿಗಳು ಮತ್ತು ದೊಡ್ಡ ಚರಂಡಿಗಳಲ್ಲಿನ ಅಡಚಣೆಗಳು ಇವುಗಳಲ್ಲಿ ಸೇರಿವೆ. ಹೆಚ್ಚುವರಿಯಾಗಿ, ಸ್ಥಿರವಾದ ನಿರ್ವಹಣೆ ಮತ್ತು ದುರಸ್ತಿ ಕಾರ್ಯದ ಕೊರತೆಯಿಂದ ಮಳೆ ನೀರು ಹರಿಯುವ ವ್ಯವಸ್ಥೆ ಮತ್ತು ಒಳಚರಂಡಿ ಜಾಲದ ನಡುವಿನ ಸಂಪರ್ಕಗಳು ಸಮಸ್ಯಾತ್ಮಕವಾಗಿವೆ. ಕೆರೆಗಳ ನಗರ ಬೆಂಗಳೂರು ಪ್ರವಾಹ ಪೀಡಿತ ಮಹಾನಗರವಾಗಿ ಬದಲಾದದ್ದು ಹೇಗೆ? ಕೆರೆಗಳ ನಗರಿಯಿಂದ ಪ್ರವಾಹ ಪೀಡಿತ ಹೈಟೆಕ್ ಮಹಾನಗರವಾಗಿ ಬೆಂಗಳೂರು ರೂಪಾಂತರಗೊಳ್ಳುತ್ತಿರುವುದು ಅದರ ಅನಿಯಂತ್ರಿತ ನಗರ ಬೆಳವಣಿಗೆ ಮತ್ತು ಒಳಚರಂಡಿ ಮೂಲಸೌಕರ್ಯದ ಕಳಪೆ ನಿರ್ವಹಣೆಗೆ ಸ್ಪಷ್ಟ ಸಾಕ್ಷಿಯಾಗಿದೆ. ಒಂದು ಕಾಲದಲ್ಲಿ ಸಾವಿರಕ್ಕೂ ಹೆಚ್ಚು ಕೆರೆಗಳಿಗೆ ನೆಲೆಯಾಗಿದ್ದ ಬೆಂಗಳೂರಿನಲ್ಲಿ ಈಗ ಇನ್ನೂರಕ್ಕಿಂತಲೂ ಕಡಿಮೆ ಕೆರೆಗಳಿವೆ. ಎಂಬತ್ತೈದು ಶೇಕಡಾದಷ್ಟು ಅತಿಕ್ರಮಣವಾಗಿವೆ ಅಥವಾ ಕಲುಷಿತವಾಗಿವೆ ಎಂದು ಬಯೋಮ್ ಇಂಟರ್ನ್ಯಾಷನಲ್ನ ಎರಡು ಸಾವಿರದ ಹದಿನಾರರ ಅಧ್ಯಯನವು ತಿಳಿಸಿದೆ. ಬೆಂಗಳೂರಿನಲ್ಲಿ ಕೇವಲ ಹದಿನೇಳು ಉತ್ತಮ ಕೆರೆಗಳಿವೆ ಎಂದು ನಗರದ ನಾಗರಿಕ ಸಂಸ್ಥೆಯಾದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಸರೋವರ ಇಲಾಖೆಯ ವೆಬ್ಸೈಟ್ ಹೇಳುತ್ತದೆ. ಬೆಂಗಳೂರಿನ ನಗರ ಪ್ರವಾಹಕ್ಕೆ ಕಾರಣಗಳು: ಹಳೆಯ ಕಾಲುವೆಗಳು ಕಣ್ಮರೆಯಾಗಿರುವುದು, ಬೆಂಗಳೂರಿನ ಒರಟಾದ ಸ್ಥಳಾಕೃತಿಯು ತಗ್ಗು ಪ್ರದೇಶಗಳಲ್ಲಿ ಹಠಾತ್ ಮಳೆ ನೀರು ಸಂಗ್ರಹವಾಗಲು ಕಾರಣವಾಗುತ್ತಿರುವುದು. ಭಾರತೀಯ ವಿಜ್ಞಾನ ಸಂಸ್ಥೆಯ ಅಧ್ಯಯನದ ವರದಿ ಹೇಳುವಂತೆ ಎರಡು ಸಾವಿರದ ಇಪ್ಪತ್ಮೂರರ ಹೊತ್ತಿಗೆ ಬೆಂಗಳೂರಿನ ಮೇಲ್ಮೈ ವಿಸ್ತೀರ್ಣದ ತೊಂಬತ್ಮೂರು ಪಾಯಿಂಟ್ ಮೂರು ಶೇಕಡಾದಷ್ಟು ಭಾಗವು ಕಟ್ಟಡಗಳಿಂದ ಆವೃತವಾದದ್ದು. ಬೆಂಗಳೂರಿನ ಎಂಟುನೂರ ತೊಂಬತ್ತು ಮಳೆ ನೀರು ಚರಂಡಿಗಳು ಸರಿಯಾಗಿ ನಿರ್ವಹಿಸಲ್ಪಡದೇ ಇರುವುದು, ಆಗಾಗ್ಗೆ ಹೂಳು ಮತ್ತು ನಿರ್ಮಾಣ ಕಾಮಗಾರಿಯ ಅವಶೇಷಗಳಿಂದ ಮುಚ್ಚಿ ಹೋಗುತ್ತಿರುವುದು, ಬಿಬಿಎಂಪಿಯ ನಿಧಾನಗತಿಯ ಹೂಳು ತೆಗೆಯುವ ಕೆಲಸ ಮತ್ತು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯೊಂದಿಗೆ ಸಮನ್ವಯದ ಕೊರತೆಯೂ ಕೂಡ ಪ್ರವಾಹ ತಗ್ಗಿಸುವಿಕೆಗೆ ಅಡ್ಡಿಯಾಗಿದೆ. ಚೆನ್ನೈನ ಸಮತಟ್ಟಾದ ಸ್ಥಳಾಕೃತಿ ನಗರ ಪ್ರವಾಹಕ್ಕೆ ಕಾರಣವಾಗುತ್ತಿದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಂಗಲ್ ಚಂಡಮಾರುತದ ಸಮಯದಲ್ಲಿ ಚೆನ್ನೈಯ ನಗರ ಪ್ರವಾಹದ ಚಿತ್ರಣ ಸ್ಪಷ್ಟವಾಗಿತ್ತು. ಚೆನ್ನೈಯ ನಗರ ಪ್ರವಾಹಕ್ಕೆ ಕಾರಣಗಳು: ನಗರದ ಬಹುತೇಕ ಸಮತಟ್ಟಾದ ಪ್ಯಾನ್ ಕೇಕ್ನಂತಹ ಕರಾವಳಿ ಸ್ಥಳಾಕೃತಿ, ಅಸಮರ್ಪಕ ಒಳಚರಂಡಿ ವ್ಯವಸ್ಥೆಗಳು, ಹೆಚ್ಚುತ್ತಿರುವ ನಗರ ಜನಸಂಖ್ಯೆ, ಕಳಪೆ ಏಜೆನ್ಸಿ ಸಮನ್ವಯ ಮತ್ತು ಅಸಮರ್ಪಕ ತ್ಯಾಜ್ಯ ವಿಲೇವಾರಿ. ಚೆನ್ನೈನ ಮೂರು ನದಿಗಳಾದ ಕೂಮ್, ಅಡ್ಯಾರ್ ಮತ್ತು ಕೊಸಸ್ತಲೈಯಾರ್ ಹೂಳು, ನಿರ್ಮಾಣ ತ್ಯಾಜ್ಯಗಳು ಮತ್ತು ಅತಿಕ್ರಮಣಗಳಿಂದ ತುಂಬಿ ಹೋಗಿದ್ದು, ಅವುಗಳ ನೀರಿನ ಸಾಗಣೆ ಸಾಮರ್ಥ್ಯ ಕಡಿಮೆಯಾಗುತ್ತಿರುವುದು. ಸಾವಿರದ ಎಂಟುನೂರ ತೊಂಬತ್ಮೂರು ಮತ್ತು ಎರಡು ಸಾವಿರದ ಹದಿನೇಳರ ನಡುವೆ ನಗರದ ಜಲಮೂಲಗಳು ಹನ್ನೆರಡು ಪಾಯಿಂಟ್ ಆರು ಚದರ ಕಿಲೋಮೀಟರ್ಗಳಿಂದ ಮೂರು ಪಾಯಿಂಟ್ ಎರಡು ಚದರ ಕಿಲೋಮೀಟರ್ಗಳಿಗೆ ಕುಗ್ಗಿರುವುದು. ಎರಡು ಸಾವಿರದ ಇಪ್ಪತ್ನಾಲ್ಕರ ವರದಿಯ ಪ್ರಕಾರ ನಗರದ ಮೂರು ಸಾವಿರ ಕಿಲೋಮೀಟರ್ ಮಳೆ ನೀರು ಚರಂಡಿ ಜಾಲವು ವಿಸ್ತರಿಸಲ್ಪಟ್ಟಿದ್ದರೂ ಕೆಲವು ಪ್ರದೇಶಗಳಲ್ಲಿ ಅಪೂರ್ಣ ಮತ್ತು ಕಳಪೆ ನಿರ್ವಹಣೆಯೊಂದಿಗೆ ಉಳಿದಿರುವುದು. ನಗರ ಪ್ರವಾಹಕ್ಕೆ ಮಾನವ ನಿರ್ಮಿತ ಅಂಶಗಳು ದೊಡ್ಡ ಪ್ರಮಾಣದಲ್ಲಿ ಕೊಡುಗೆ ನೀಡುತ್ತಿದ್ದರೂ ಜೊತೆಗೆ ನೈಸರ್ಗಿಕ ಪ್ರಚೋದಕ ಮಳೆ ಕೂಡ ಹೆಚ್ಚು ಹೆಚ್ಚು ಅನಿರೀಕ್ಷಿತವಾಗುತ್ತಿದೆ.
ನಗರ ಪ್ರವಾಹಕ್ಕೆ ಹವಾಮಾನ ಬದಲಾವಣೆಯ ಕೊಡುಗೆ. ಇತ್ತೀಚಿನ ವರ್ಷಗಳಲ್ಲಿ ಹವಾಮಾನ ಬದಲಾವಣೆಯು ಮಳೆಯ ಮಾದರಿಗಳನ್ನು ಗಮನಾರ್ಹವಾಗಿ ಬದಲಾಯಿಸಿದೆ. ಇದು ಭಾರತದಾದ್ಯಂತ ನಗರ ಪ್ರವಾಹ ತೀವ್ರವಾಗಲು ಕಾರಣವಾಗಿದೆ. ದೆಹಲಿ ಮೂಲದ ಹವಾಮಾನ ಸಂಶೋಧನಾ ಸಂಸ್ಥೆಯಾದ ಕ್ಲೈಮೇಟ್ ಟ್ರೆಂಡ್ಸ್ ನಡೆಸಿದ ವಿಶ್ಲೇಷಣೆಯ ಪ್ರಕಾರ, ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ದೆಹಲಿಯಲ್ಲಿ ಅಕಾಲಿಕ ಮಳೆ ಹೆಚ್ಚಾಗಿದೆ. ಮುಂಬೈನ ಪ್ರವಾಹವು ಅನಿಯಮಿತ ಮಾನ್ಸೂನ್ಗಳಿಗೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತಿದೆ. ಅದೇ ರೀತಿ ಬೆಂಗಳೂರಿನ ಪ್ರವಾಹಗಳು ಅಕಾಲಿಕ ಚಂಡಮಾರುತಗಳಿಗೆ ಸಂಬಂಧಿಸಿವೆ. ಈ ಹವಾಮಾನ ಬದಲಾವಣೆಗಳು ಹೆಚ್ಚಾಗಿ ಮಾನವ ಚಟುವಟಿಕೆಗಳ ಪರಿಣಾಮವೇ ಆಗಿವೆ. ಹವಾಮಾನ ಬದಲಾವಣೆಗೆ ಕಾರಣಗಳು: ಪಳೆಯುಳಿಕೆ ಇಂಧನಗಳನ್ನು ಸುಡುವುದು, ಅರಣ್ಯನಾಶ ಮತ್ತು ಕೈಗಾರಿಕಾ ಮಾಲಿನ್ಯ. ಇವು ಹಸಿರುಮನೆ ಅನಿಲಗಳನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತವೆ. ಪರಿಣಾಮವಾಗಿ ನಾವು ಹೆಚ್ಚು ತೀವ್ರವಾದ ಹವಾಮಾನ ಘಟನೆಗಳು, ಅನಿರೀಕ್ಷಿತ ಋತುಗಳು ಮತ್ತು ಬದಲಾಗುತ್ತಿರುವ ಮಳೆಯ ಮಾದರಿಗಳನ್ನು ಕಾಣುತ್ತೇವೆ. ಒಟ್ಟಿನಲ್ಲಿ ಮಾನವ ತಪ್ಪುಗಳಿಂದಲೇ ನಗರ ಪ್ರವಾಹ ಸಾಮಾನ್ಯವಾಗುತ್ತಿದೆ. ಭಾರತೀಯ ನಗರಗಳು ಸ್ಮಾರ್ಟ್ನೆಸ್ನೊಂದಿಗೆ ಸುಸ್ಥಿರತೆಗಾಗಿಯೂ ಕಸ್ಟಮೈಸ್ ಆಗಬೇಕಿದೆ. ಹಾಗೆಯೇ ಜನರು ಕೂಡ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕಿದೆ.